Hi, hello, welcome back to Vidhyashree's vlog. So ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಆ್ಯಂಡ್ ಎಲ್ಲ ರೆಡಿ ಆಗಿದ್ದೀನಿ. ಎಲ್ಲಿಗೆ ರೆಡಿ ಆಗಿದ್ದೀನಿ ಅಂದರೆ ಸ್ವಲ್ಪ ಮಲ್ಲೇಶ್ವರಮಲ್ಲಿ ಶಾಪಿಂಗ್ ಇದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಚಂದು ಅವರ ಬರ್ಡೇ ಬರ್ತಾ ಇದೆ. ಸೊ ಮಾರ್ಚಲ್ಲಿ ಅವ್ರ ಬರ್ಡೇ ಇರುತ್ತೆ ಆ್ಯಂಡ್ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಇರುತ್ತೆ ಮಾರ್ಚಲ್ಲಿ. ಸೊ ಈ ಸಲನೂ ಎಲ್ಲೂ ಹೊರಗಡೆ ಹೋಗೋಕ್ಕಾಗ್ತಿಲ್ಲ, ಸ್ವಲ್ಪ ಕಮಿಟ್ಮೆಂಟ್ಸ್ ಜಾಸ್ತಿನೇ ಇದೆ. ಸೊ ಹಾಗಾಗಿ ಆ್ಯಂಡ್ ಎಸ್, ಸೊ ಚಂದು ಅವ್ರ ಬರ್ಡೇಗೆ ಬಟ್ಟೆ ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ಹಾಗೆ ಆ್ಯನಿವರ್ಸರಿ ಶಾಪಿಂಗ್ ಕೂಡ ಆಗುತ್ತೆ. ಸೊ ಅದಕ್ಕಾಗಿ ಹೋಗ್ತಾ ಇರೋದು ಹೊರಗಡೆ. ಸೊ ಅದು ಸ್ಯಾಟರ್ಡೇ ಆ್ಯಂಡ್ ಸಿಕ್ಕಾಪಟ್ಟೆ ಜಾಮ್ ಕೂಡ ಇರುತ್ತೆ, ಟ್ರಾಫಿಕ್ ಜಾಮ್ ಕೂಡ ಇರುತ್ತೆ ವೀಕೆಂಡ್ ಆಗಿರೋದ್ರಿಂದ. ಸೊ ಬೆಳಗ್ಗೆನೇ ಎದ್ದು ತಿಂಡಿ ಎಲ್ಲ ಮಾಡಿ, ಸೊ ಈಗ ರೆಡಿಯಾಗಿ, ತಾರು ಕೂಡ ಊರಿಗೆ ಹೋದ. ಸೊ ಅವನು ಕೂಡ ಬಂದಿದ್ದ, ಅವನು ಕೂಡ ಊರಿಗೆ ಹೋದ. ಸೊ ಸ್ವಲ್ಪ ಸ್ಯಾಡ್ ಇರುತ್ತೆ, ಮತ್ತೆ ಬರ್ತಾನೆ. ಎಸ್, ಈಗ ಹೊರಗಡೆ ಹೋಗಬೇಕು. ಆ್ಯಂಡ್ ಚಂದು ಅವರ ಬರ್ಡೇಗೆ ನಾನು ಆ್ಯಕ್ಚುಲಿ ಬರ್ಡೇಗೆ ಅಂತ ಕೂಡಿಟ್ಟಿರಲಿಲ್ಲ ಅಮೌಂಟು. ಸೊ ಒಂದು ಹುಂಡಿ ಪಿಗ್ಗಿ ಬ್ಯಾಂಕ್ ಥರ ಕೂಡಿಟ್ಟಿದ್ದೆ. ಸೊ ಅನಿವಾರ್ಯ ಕಾರಣ, ಹಲವು ಕಾರಣಗಳಿಂದ ಸೊ ಇವತ್ತು ಇದನ್ನು ಓಪನ್ ಮಾಡ್ತೀವಿ, ಎಷ್ಟಿರುತ್ತೆ ಅಂತ ನೋಡಬೇಕಾಗತ್ತೆ. ಸೊ ನೋಡೋಣ, ಚಂದು ಅವ್ರಿಗೆ ಏನಾದರೂ ಸ್ಪೆಷಲ್ ಗಿಫ್ಟ್ಸ್ ಕೊಡ್ಸೋಣ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೆ ವಾಚ್ ಅಂದರೆ ಇಷ್ಟ, ಬಟ್ ವಾಚ್ ಎಲ್ಲ ಬೇಡ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ ಏನು ಗಿಫ್ಟ್ ಕೊಡಿಸ್ತೀನಿ ಅಂತ ನಿಮಗೆ ಈ ವ್ಲಾಗಲ್ಲಿ ತೋರಿಸ್ತೀನಿ. ಅದರಲ್ಲಿ ಎಷ್ಟಿದೆ ಅಂತ ಕೂಡ ತೋರಿಸ್ತೀನಿ. ಆ್ಯಕ್ಚುಲಿ ಇದು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಬಟ್ ಅಷ್ಟೊತ್ತು ತುಂಬೋಗ್ಬಿಟ್ಟಿದೆ. ಸೊ ಅದಕ್ಕೆ ಈಗಲೇ ಓಪನ್ ಮಾಡೋಣ ಅಂತ ಹೇಳ್ಬಿಟ್ಟು, ಒಳ್ಳೆ ಕೆಲಸ ಅಲ್ವಾ, ಸೊ ಒಳ್ಳೆ ವೆಕೇಷನ್ ಕೂಡ ಇರುತ್ತೆ. ಸೊ ಹಾಗಾಗಿ ಇದನ್ನು ಓಪನ್ ಮಾಡ್ತೀನಿ, ನೋಡೋಣ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟು ಅಮೌಂಟು ಸೇವ್ ಆಗಿದೆ. ಸೊ ಆಲ್ಮೋಸ್ಟ್ ಒಂದು 6 ಮಂತ್ಸಿಂದ ನಾನು ಸೇವ್ ಮಾಡಿರೋದು ಅಷ್ಟೇ. ಸೊ ಚಂದು ಅವರೆಲ್ಲ ಖರ್ಚಿಗೆಲ್ಲ ಕೊಡ್ತಾರಲ್ವಾ, ಸೊ ಅದನ್ನೇ ಇಲ್ಲಿಗೆ ಕೂಡಿಟ್ಕೊಂಡೆ ನಾನು. ಏನಕ್ಕಾದ್ರೂ ಬೇಕಾಗುತ್ತೆ, ಯೂಟಿಲೈಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಎಲ್ಲ ನಾನು ಆಲ್ರೆಡಿ ಫೋಲ್ಡ್ ಆಗಿತ್ತು, ಇದೆಲ್ಲ ಹಿಂಗೆ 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 ಫೋಲ್ಡ್ ಆಗೋಗಿತ್ತು. ಸೊ ಅದನ್ನೆಲ್ಲ ತೆಗೆದು ಹಿಂಗೆ ಮಾಡಿ ಆಮೇಲೆ ವೀಡಿಯೋ ಶುರು ಮಾಡ್ತಾ ಇರೋದು, because ದುಡ್ಡು ಆ ಥರ ಇದ್ದರೆ ಅದನ್ನು ಕಾಮೆಂಟ್ ಹಾಕ್ತಾರೆ. ಸೊ ಹಾಗಾಗಿನೇ. ಆ್ಯಂಡ್ ಎಸ್, ಎಷ್ಟು ಕೂಡಿಟ್ಟಿದ್ದೀನಿ ಅಂತ ಕೂಡ ನೋಡಬೇಕು. ನಾವೇನು ಜಾಸ್ತಿ ಕ್ಯಾಶ್ ಯೂಸ್ ಮಾಡಲ್ವಲ್ಲ, ಎಲ್ಲ ಫೋನ್ಪೇ, ಗೂಗಲ್ ಪೇ ಯೂಸ್ ಮಾಡೋದ್ರಿಂದ. ಸೊ ಮನೇಲಿ ಕ್ಯಾಶ್ ಏನಾದರೂ ತಂದಾಗ ಒಂದು 500, 1000 ಎತ್ತಾಕ್ಬಿಟ್ಟಿರ್ತಿದ್ದೆ ನಾನು. ಸೊ ಈಗ ನೋಡಿ ಇಷ್ಟು ಸೇವ್ ಆಗಿದೆ. ಏನಕ್ಕಾದ್ರೂ ಬೇಕಾಗುತ್ತೆ ಅಲ್ವಾ, ಈ ಥರ ನೆಸೆಸರಿ ಎಲ್ಲ ಇದ್ದಾಗ. ಸೊ ಇಷ್ಟಿದೆ. ಸೊ ನೋಡೋಣ ಎಷ್ಟಾಗುತ್ತೆ ಇದರಲ್ಲಿ ಅಂತ. 2, 3, 4, 5, 6, 7, 8, 9, 10, 11, 12, 13,000 ಇದೆ. 13,200 ಇದೆ. ಸೊ ಈ ಅಮೌಂಟಲ್ಲಿ ಚಂದು ಅವರ ಬರ್ಡೇ, ಅವ್ರ ಡ್ರೆಸ್ಸು ಮತ್ತು ಅವ್ರಿಗೇನಾದರೂ ಒಂದು ಸ್ಪೆಷಲ್ ಗಿಫ್ಟ್ ಇಷ್ಟು ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಇದರಲ್ಲೇ ಆಗುತ್ತಾ ಇಲ್ಲ ಇನ್ನೂ ಜಾಸ್ತಿ ಖರ್ಚಾಗುತ್ತಾ? ಸೊ ನೋಡಿಕೊಂಡು ಮಾಡಬೇಕಾಗತ್ತೆ. ಸೊ ವರಮಹಾಲಕ್ಷ್ಮಿ ಹಬ್ಬದಷ್ಟೊತ್ತಿಗೆ ಇನ್ನೊಂದಷ್ಟು ಕೂಡಿಟ್ಕೊಬೇಕಾಗತ್ತೆ ಅಷ್ಟೇ. ಸೊ ಕೊಡೋ ಜವಾಬ್ದಾರಿ ಚಂದು ಅವ್ರದ್ದಾಗಿರುತ್ತೆ, ಚೆನ್ನಾಗಿ ಕೂಡಿಟ್ಕೊಳೋದಕ್ಕೆ. ಫೈನಲಿ ಇದು ಓಪನ್ ಆಗೋಯ್ತು ಹುಂಡಿ. Yes, let's get started. ಈಗ ಹೋಗಿ ಬರೋಣ ಬನ್ನಿ, ಪರ್ಚೇಸಿಂಗ್ ಮಾಡ್ಕೊಂಡು ಬರೋಣ. ಫೈನಲಿ ಬಂದಿದ್ದೀವಿ. ಬರೋಷ್ಟರಿಗೆ ಆಲ್ಮೋಸ್ಟ್ ನಾನು ಮಾರ್ನಿಂಗ್ ಅಂತ ಹೇಳ್ದೆ ನಿಮಗೆ ವ್ಲಾಗ್ ಶುರು ಮಾಡಿದ್ದು, ಬಟ್ ಇಲ್ಲಿಗೆ ಬರೋಷ್ಟರಲ್ಲಿ 1 ಓ ಕ್ಲಾಕ್ ಆಗಿದೆ. ಈಗ 1:30 ಆಗೋಗಿದೆ. ಸೊ ಈಗ ಹೊರಗಡೆ ಒಳಗಡೆ ಹೋಗಿ ಫಸ್ಟು ಏನಾದರೂ ತಿಂದು ಆಮೇಲೆ ಶುರು ಮಾಡಬೇಕು, ಶಾಪಿಂಗ್ ಶುರು ಮಾಡಬೇಕು. ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ ಆ್ಯಂಡ್ ಟ್ರಾಫಿಕ್ ಅಂತೂ ಹೆವಿ ಇದೆ. ಗೊರಗುಂಟೆಪಾಳ್ಯ ಬಿಡೋಷ್ಟರಲ್ಲಿ ಆಲ್ಮೋಸ್ಟ್ ಹಾಫ್ ಆನ್ ಅವರೇ ಆಗೋಯ್ತು. ಸೊ let's start. ಯಾಕೆ ಬಾ, ಕೋರ್ಟ್ಗೆ ಎಂಟ್ರಿ ಕೊಟ್ಟಿದ್ದೀವಿ. ಎಲ್ಲಿಗೆ ಹೋಗಬೇಕು, ಏನು ತಿನ್ನಬೇಕು? Gillies is closed. Babe, come. Why? ಆ ಕಡೆ PVR ಇರೋದು. ಗಿಲ್ಲೀಸ್ ಕ್ಲೋಸ್, ಮತ್ತೆ ಬೇಕು ಎಲ್ಲೇ ಕಡೆ ಹೋಗೋದು. Gold class, Rajadhani, pizza, donuts favourite. ಎಲ್ಲ ಹೋದು, ಎಲ್ಲ ಹೋದು, ಎಲ್ಲ ಹೋದು. He needs pasta, white pasta. But ರಾಜಧಾನಿಯಲ್ಲಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ ಕಣೋ. ಎಲ್ಲಿ ಸಿಗುತ್ತೋ? ಸಬ್ವೆ ನಾಗಾಸಲ್ಲಿ ಇದೆ, ಇರುತ್ತಾ? ಇಲ್ಲ ಅಲ್ವಾ? ಅದರಲ್ಲಿ ಬರೀ ಇದೆ ಅಲ್ವಾ ನಾನ್ ವೆಜ್ ಜಾಸ್ತಿ. ನಾವು ಒಂದ್ಸಲ ಅಂಜು ಬರ್ಡೇಗೆ ಅಲ್ಲಿ ತಿಂದಿದ್ವಿ.
ಇಲ್ಲಿ.
ಚಿಲ್ಲೀಸಲ್ಲಿ ವೆಜ್ ಏನಿದೆ ನೋಡೋಣ. ಫೈನಲಿ ಚಿಲ್ಲೀಸ್ಗೆ ಬಂದಿದ್ದೀವಿ. ಸೊ ಇಲ್ಲಿ ಏನೇನು ವೆಜ್ ಏನೇನು ಸಿಗುತ್ತೋ ಅದನ್ನೆಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ವಿ. And the view is so beautiful. Last time ನಾವು ಬಂದಾಗ ಆ ಕಡೆ ಕೂತಿದ್ವಿ. ಲೈಕ್ ನ್ಯೂ ಇಯರ್ಗೇನೋ ಪಪ್ಪ, ನಾವು, ಮಕ್ಕಳು ಎಲ್ಲ ಬಂದಾಗ that side we are sitting. ನಾವು here and the view is like this. Wow, beautiful. I will show you, wait. And we are sitting in this.
ತಗೊಳ್ಳೋ ಬಂಗಾರ ಬೇಗ.
ಹ್ಞೂ, ಬೋಲೋ ಬೋಲೋ. Only veg, veg, veg pasta is there, no? See, ಪಾಸ್ತಾದಲ್ಲಿ toppings ಇರುತ್ತೆ, ನೋಡ್ಕೋ. ಚಿಕನ್ ಹೇಳ್ಬಿಟ್ಟು ಆಮೇಲೆ.
ತಗೋ ನೀನೇ ನೋಡು.
ಸ್ಯಾಟರ್ಡೇ ಬೇರೆ. I will take a give. One veg pasta. Off ಮಾಡು. Food is ready. White pasta and some veg loaded, ಏನಂತ ಏನೊಂದು ಈ ಹೆಸರುಗಳೇ ಬರಲ್ಲ ಇಟಾಲಿಯನ್ ಡಿಶಸ್ದು.
pizza.
ಸೊ ಇದು ಬಂದು, ಇದೇನು ಚಂದು, ನಾವು ತೊಗೊಂಡಿರೋ ಸ್ಮೂತಿ?
ಇದು ಟಿರಾಮಿಸು ಫ್ರಾಪೆ.
ಏನೋ ಒಂದು. <laughs> ಸೊ ನಾ ಎಂಜಾಯಿಂಗ್
ಎಲ್ಲ ಹಾಕೋದು ಅಂತೂ ಉಟ್ಕೊಂತಾನೆ. ದುಡ್ಡಿಲ್ಲ ಅಂದರೆ ಇದೆಲ್ಲ ಮತ್ತೆ.
pizza and the view, and the view. ಎಷ್ಟು ಜನ, ಜಾಸ್ತಿ ಜನನೇ ಆಗೋದು. ಹಾಗೆ ಒಂದಷ್ಟು ಫೋಟೋಸ್ ಕ್ಲಿಪ್ಪಿಂಗ್ ಕೂಡ ತಗೊಂಡ್ವಿ. ಆಬ್ವಿಯಸ್ಲಿ ವ್ಯೂ ಚೆನ್ನಾಗಿತ್ತು ಅಂದರೆ ನಾನಂತೂ ಫೋಟೋಸ್ ಕ್ಲಿಕ್ ಮಾಡೋದನ್ನು ಬಿಡೋದೇ ಇಲ್ಲ. ಸೊ ಹಾಗೆ ಇಷ್ಟೊಂದು ಕೂಡ ತಿನ್ನೋದಕ್ಕಂತೂ ಆಗಲಿಲ್ಲ, ಪಾರ್ಸಲ್ ಕೂಡ ತಗೊಂಡ್ವಿ ನಾವು. ಚಂದು, how is pasta?
ಇದು ಹೆಂಗೆ ತಿನ್ನೋದು?
ಸ್ಟಾಪ್ ಆಗೋಯ್ತಲ್ವಾ? ಮೇ ಬಿ ಶುರು ಮಾಡ್ತಾರೆ. ನಾವು ಇಲ್ಲ ಇಲ್ಲ, ಸ್ಟಾಪ್ ಮಾಡ್ಬಿಟ್ರು. What a crimes. So pizza ಆಗಲಿಲ್ಲ ತಿನ್ನೋದಕ್ಕೆ, ಸೊ ಪಾರ್ಸಲಿಗೆ ಕೊಟ್ವಿ. ಆ್ಯಂಡ್ ಇದನ್ನು ಫಿನಿಶ್ ಮಾಡಿದ್ವಿ. ಬಟ್ ಸಿಕ್ಕಾಪಟ್ಟೆ ಹೆವಿ ಅನ್ನಿಸ್ಬಿಡ್ತು, ಯಾಕೋ ಗೊತ್ತಿಲ್ಲ. ಸೊ ಪಾರ್ಸೆಲ್ ಯಾವುದೋ ಪಾಪು ಟ್ರೈ ಮಾಡ್ತಿದ್ದೆ ನೋಡೋದು. ಓ, ಹೋಗೋಣ ಪಾಪು, ನಾನು ನೀನು ಅದಕ್ಕೆ.
ಚಿಕ್ಕದಕ್ಕೆಲ್ಲ ದೊಡ್ಡಕ್ಕೆ.
ನಾವು ತಿನ್ನೋದಕ್ಕೆ ಹೋದಾಗ ಯಾವ ಕ್ರೌಡು ಇರಲಿಲ್ಲ, ಖಾಲಿ ಖಾಲಿ. ಈಗ ಕ್ರೌಡ್ ನೋಡಿ ಹೆಂಗಾಗೋಗಿದೆ. Thank you Chili's for the lunch and late dinner.
Chandu ಅವರು ಜಾಸ್ತಿ ಫಾರ್ಮಲ್ಸ್ ಎಲ್ಲ ಯೂಸ್ ಮಾಡೋದು ಆ್ಯರೋದಲ್ಲೇ.
Formal shirt shopping,
so ಆ್ಯರೋಯಿಂದನೇ ತೊಗೊಳೋದು. ಸೊ ಹಾಗಾಗಿ ಆ್ಯರೋಗೆ ಬಂದಿದ್ವಿ, because ಅಲ್ಲೊಂದು ಸ್ವಲ್ಪ ಪಾಯಿಂಟ್ಸ್ ಕೂಡ ಇರುತ್ತೆ ನಮಗೆ. ವರ್ಷದಲ್ಲಿ ಒಂದು ಸಲ ನಾವು ರಿಡೀಮ್ ಮಾಡ್ಕೊಬಿಡ್ತೀವಿ. ಸೊ ಹಾಗಾಗಿ ಇಲ್ಲಿಗೆ ಬಂದು ಫಾರ್ಮಲ್ ಶರ್ಟ್ಸ್ನೆಲ್ಲ ನೋಡ್ತಾಯಿದ್ರು. ಕಲೆಕ್ಷನ್ಸ್ ಎಲ್ಲ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಕೂಡ ಇತ್ತು. ನಾನು ಹಾಗೆ ಟೀ ಶರ್ಟ್ಸ್ನು ಇಲ್ಲ ತೊಗೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಆದರೆ ಆಗಲಿಲ್ಲ, ಅವ್ರು ಒಪ್ಪಲಿಲ್ಲ, ಟೀ ಶರ್ಟ್ಸ್ ಕಲೆಕ್ಷನ್ಸ್ ಎಲ್ಲ ಅಷ್ಟೊಂದು ಇರಲಿಲ್ಲ ಅಂತ ಹೇಳಿಬಿಟ್ಟು.
blazers collections. Formal shirt ತೊಗೊಂಡ್ರು ಅಷ್ಟೇ, ಇನ್ನೇನು ತೊಗೊಂಡ್ಲಿಲ್ಲ. ಈಗ ಟೀ ಶರ್ಟ್ಸ್ ಹತ್ರ ಹೋಗೋಣ ಅಂತ ಬಿಟ್ಟು ಹೋಗ್ತಾ ಇದೀವಿ. ಅಲ್ಲೂ ಟೀ ಶರ್ಟ್ಸ್ ಇತ್ತು, ಬಟ್ ಯಾಕೋ ಕಲೆಕ್ಷನ್ಸ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಪ್ಯಾಂಟಲೂನ್ಸಲ್ಲಿ ಇರುತ್ತೆ ಜಾಸ್ತಿ ಕಲೆಕ್ಷನ್ಸು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ನೋಡೋಣ ಯಾವ ಥರ ಬೇಗ ಬೇಗ ಸೆಲೆಕ್ಟ್ ಆಗುತ್ತೆ ಅಂತ.
ಚಂದು ಅವ್ರದ್ದೆಲ್ಲ ಮುಗೀತು. ಆ್ಯಂಡ್ ನಾನು ಕೂಡ ನನಗೊಂದು ಎರಡು ಟೀ ಶರ್ಟ್ಸ್ನ ನೋಡೋಣ ಅಂತ ಹೇಳ್ಬಿಟ್ಟು, ಟಾಪ್ಸ್ ಆರ್ ಟೀ ಶರ್ಟ್ಸ್ನ ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ಬಟ್ ಅಷ್ಟೊಂದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿರೋದಂತ ಸಿಗಲಿಲ್ಲ. ಬಟ್ ಆದ್ರೂ ನೋಡ್ತಾ ಇದ್ದೀನಿ. ನೋಡಿರ್ತೀರಲ್ವ, ಹೆಣ್ಮಕ್ಳಿಗೆ ಇದಿಲ್ಲ ಅಂದರೆ ಅದು ಇಷ್ಟ, ಅದಿಷ್ಟ, ಇದಿಷ್ಟ ಅಂತ ಹೇಳ್ತಾ ಇರ್ತೀವಿ. ಸೊ ಹುಡುಕ್ತಾ ಇದ್ದೆ, ಹುಡುಕ್ತಾ ಇದ್ದೆ, ಅಲ್ಲಿ ಫೈನಲಿ ಎರಡು ತಗೊಂಡು ಬಂದಿದ್ದೀನಿ.
ಫೈನಲಿ ಎಲ್ಲಾರ್ದು ಶಾಪಿಂಗ್ ಮುಗೀತು, ನಂದು ಚಂದುದು ಎಲ್ಲ ಮುಗೀತು. ಸೊ ಈಗ ಹೋಮ್ಗೆ ಹೋಗ್ತಾ ಇದೀವಿ, ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ಏನೇನು ತಂದ್ವಿ, ಯಾವ್ಯಾವ ಥರ ತಂದ್ವಿ, ಏನು ಡ್ರೆಸ್ ಪರ್ಚೇಸ್ ಮಾಡಿದ್ವಿ ಅಂತೆಲ್ಲ ತೋರಿಸ್ತೀನಿ. ಸೊ ಈ ವ್ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. Hi, welcome back again. So shopping ಎಲ್ಲ ಮುಗಿಸ್ಕೊಂಡು ಬಂದು ಅಪ್ಪ ಮುಖ ಎಲ್ಲ ತೊಳ್ಕೊಂಡು ಎಷ್ಟು ಬಿಸಿಲಿದೆ ಅಂದರೆ ನನಗಂತೂ ಮುಖ ಎಲ್ಲ ಒಂಥರ ಇರಿಟೇಟೆಡ್ ಆಗೋಯ್ತು. ಬಿಸಿಲಿಗಿಂತ ಜಾಸ್ತಿ ಪೊಲ್ಯೂಷನ್ನೇ ಇತ್ತು. ಸೊ ನೋಡಿ ಹೆಂಗಾಗೋಗಿದೆ ಮುಖ ಎಲ್ಲ. ಸೊ ಮುಖ ತೊಳ್ಕೊಂಡು ಇನ್ನೂ ಕ್ರೀಮ್ ಏನೂ ಹಾಕೊಂಡಿಲ್ಲ. ಅಷ್ಟೊತ್ತಿಗೆ ವ್ಲಾಗ್ನ ಕಂಪ್ಲೀಟ್ ಮಾಡೋಣ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೊಂದು ಕೂಡ ಪರ್ಚೇಸ್ ಇದೆ. ಸೊ ಪರ್ಚೇಸ್ ನೆಕ್ಸ್ಟ್ ವೀಕಲ್ಲಿ ಮಾಡ್ತೀವಿ. ಈಗ ಚಂದು ಇದೆ, ಸೊ ಹಾಗಾಗಿ ಆ್ಯಂಡ್ ನಾನು ಏನೇನು ತೊಗೊಂಡು ಬಂದೆ ಅಂತ ತೋರಿಸ್ತೀನಿ. Sorry for the disturbance.
ಊರು. ಸೊ ಫಟಾಫಟ್ ಅಂತ ಮಾಡ್ಬಿಡೋಣ, ಯಾಕಂದರೆ ಸುತ್ತಮುತ್ತನೂ ಬರೀ ಕೆಲಸಗಳು ನಡೀತಾ ಇದೆ. ಸೊ ಹಾಗಾಗಿ ಆ್ಯಂಡ್ ಇದು ಬಂದು ನನಗೆ ಒಂದು ಟೀ ಶರ್ಟ್ ಅಲ್ಲ, ಶರ್ಟ್ ಲೈಕ್ ಟ್ರೌಸರ್ ಥರ ಶರ್ಟ್ ತೊಗೊಂಡಿದ್ದೀನಿ. ಸೊ ಇದು ಬಂದು ಪ್ಯಾಂಟಲೂನ್ಸಲ್ಲಿ ತೊಗೊಂಡಿದ್ದು ಆ್ಯಂಡ್ ಅರೌಂಡ್ 750 ಆರ್ 800 ಅದು. ಆ್ಯಂಡ್ ಚಂದು ಅವ್ರಿಗೆ ಆ್ಯಸ್ you all know ಆರೋದಲ್ಲಿ ಒಂದು ಫಾರ್ಮಲ್ ಶರ್ಟ್ ತೊಗೊಂಡೆ, ವೈಟ್ ಕಲರು. ಸೊ ಅವ್ರದ್ದು ಗ್ರ್ಯಾಜುಯೇಷನ್ ಡೇ ಬೇರೆ ಬರ್ತಾಯಿದೆ. ಸೊ ಹಾಗಾಗಿ ಅವ್ರಿಗೆ ಅಂತ ಇದನ್ನು ತೊಗೊಂಡಿರೋದು. ಸೊ ಗ್ರ್ಯಾಜುಯೇಷನ್ ಡೇಗೂ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಮಗೆ ಆರೋದಲ್ಲಿ ವರ್ಷಕ್ಕೊಂದ್ಸಲ ಪಾಯಿಂಟ್ಸ್ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ಅಲ್ಲೋಗಿ ತೊಗೊಂಡು ಬಂದ್ಬಿಡ್ತೀನಿ. ಆ್ಯಂಡ್ ಮತ್ತೆ ಪ್ಯಾಂಟಲೂನ್ಸಲ್ಲಿ ಬ್ರ್ಯಾಂಡ್ ಹೆಸ್ರೇನಪ್ಪ ಇದು? ಸೊ ಚಂದು ಅವ್ರಿಗೆ ಈ ಥರದ ಒಂದು shirt, casual T shirts. So Peregrine ಅವ್ರದ್ದು ಬ್ರ್ಯಾಂಡು, ಪ್ಯಾಂಟಲೂನ್ಸಲ್ಲೇ ಸಿಗುತ್ತಲ್ವ ಎಲ್ಲನೂ. ಸೊ ಅಲ್ಲಿಗೆ ಹೋಗಿ ಎರಡು ಟೀ ಶರ್ಟ್ ತೊಗೊಂಡು ಬಂದ್ವಿ. So something is coming new, ಹಾಗಾಗಿ ಎಲ್ಲ ಪರ್ಚೇಸಿಂಗ್ ಶುರು ಮಾಡಿದ್ದೀವಿ. ಸೊ ಇದು ಒಂದು ಇಷ್ಟ ಪರ್ಚೇಸಿಂಗು. ಸೊ ಆಚೆಗಡೆ ಲಂಚ್ ಆಯಿತು, ಲಂಚ್ ಕಮ್ ಡಿನ್ನರ್ ಕೂಡ ಮುಗೀತು. ಆ್ಯಂಡ್ ಒಂಚೂರು ಬೆಳ್ಳಿ ಐಟಮ್ ತೊಗೊಬೇಕಿತ್ತು, ಅದನ್ನು ಇನ್ನೊಂದು ಲಾಗ್ ಮಾಡೋಕ್ಕಾಗುತ್ತೋ ಇಲ್ಲ ಇದೇ ಲಾಗಲ್ಲಿ ಅಟ್ಯಾಚ್ ಮಾಡ್ತೀನೋ ಗೊತ್ತಿಲ್ಲ. ಇನ್ನೂ ಹೋಗಿ ತೊಗೊಂಡು ಕೂಡ ಬಂದಿಲ್ಲ, ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗಿದ್ದೀನಿ. ಈಗಂತೂ ಹೋಗಿ ತರೋದಕ್ಕಂತೂ ಆಗಲ್ಲ, ನನ್ನ ಕೈಲಿ ಕೆಪಾಸಿಟಿನೇ ಇಲ್ಲ. ಸೊ ನೋಡೋಣ ಯಾವ ಬೆಳ್ಳಿ ಐಟಮ್ ಏನು ಅಂತ ಲಾಗ್ನ ಕಂಪ್ಲೀಟಾಗಿ ನೋಡ್ತಾ ಇರಿ.
ಫೈನಲಿ ತಂದೆ ಬಿಟ್ವಿ. ಸೊ ಮಲ್ಕೊಂಡಿದ್ದೆ, ಆದರೂ ನಮ್ಮತ್ತೆ ಕರ್ಕೊಂಡೋಗಿ ತೊಗೊಂಬಂದ್ವಿ. ಸೊ ಇದೇ ಚೈನು, ಸೊಂಟಕ್ಕೆ ಚೈನ್ ತೊಗೋಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಸೊ ಬೆಳ್ಳಿ ರೇಟ್ ಹೆಂಗೆ ಆಗೋಗಿದೆ ನೋಡಿ. ಸೊ ಇದು ಚೈನ್ ತೊಗೊಂಡಿದ್ದೀನಿ ಅವ್ರಿಗೆ ಕೊಡೋಕ್ಕೆ ಅಂತ ಹೇಳಿಬಿಟ್ಟು ಸೊಂಟಕ್ಕೆ. ಎಸ್, ಇದು ಅರೌಂಡ್ 60 ಗ್ರಾಮ್ಸ್ ಏನೋ ಇತ್ತು. ಸೊ ತೊಗೊಂಡು ಬನ್ನಿ,
ಸಿಕ್ಕಾಪಟ್ಟೆ ರೇಟ್ ಆಗೋಗ್ಬಿಟ್ಟಿದೆ ಬೆಳ್ಳಿ ಅಂತೂ. ಆ್ಯಂಡ್ ಬರ್ಡೇ ಶಾಪಿಂಗ್ ಮುಗ್ದಿದೆ. How you feeling?
I'm feeling good.
Good, happy?
Happy.
ಅಷ್ಟೇ ಅಷ್ಟೇ, ಇನ್ನೇನು ಇಲ್ವಾ? ಏನಾದರೂ ಹೇಳು.
I'll tell afterwards, half an hour ಮಾಡ. ನೋಡು, ಬೆವರುತ್ತಾ ಇದೆ ಯಾಕೋ.
ಸಿ ಸಿ how ನಾನು ಅಲ್ಲಿಂದ ಬಂದು ಎಲ್ಲ ತಲೆಗೆ ಎಣ್ಣೆ ಗಿಣ್ಣೆ ಎಲ್ಲ ಹಚ್ಕೊಂಡು ಪಾಚಿ ಮಾಡ್ತಾಯಿದ್ರೆ ನಮ್ಮ ಅತ್ತೆ ಫೋನ್ ಮಾಡಿಬಿಟ್ಟು ಬಾ ಬಾ ಇಲ್ಲಿದ್ದೀನಿ ನಾನು ಬಂದ್ಬಿಟ್ಟಿದ್ದೀನಿ ಬಾ ಅಂತಂದರು. ಸೊ ಅಲ್ಲಿಗೆ ಹೋಗಿ ಹರಿ ಬರಿಯಲ್ಲಿ ತೊಗೊಂಡು ಬಂದಿದ್ದು, ವೀಡಿಯೋ ಕೂಡ ಮಾಡೋಕ್ಕಾಗಿಲ್ಲ. ಇವ್ರದಂತೂ 6 ಗಂಟೆ ಆಗಿದೆ ನೋಡಿ, 6 ಗಂಟೆ. ಇನ್ನೂ ಈ ಕೆಲಸದವ್ರದ್ದು ಸ್ಟಾಪೇ ಆಗಿಲ್ಲ. ನಾಯ್ಸ್ ಅಂದರೆ ನಾಯ್ಸು ಮಗ, ಥೋ. 6:30 ಗೈಸ್, ಇನ್ನೂ ಅವ್ರದ್ದು ಕೆಲಸ ಮುಗ್ದಿಲ್ಲ. ಏನು ಮಾಡ್ತಿದ್ದಾರೆ ಅಂತಲೂ ತೋರಿಸ್ತೀನಿ. ಯಪ್ಪ ಹಾರಿಬಲ್. ಆಪೋಸಿಟ್ ಮನೆಗೆ ಈ ಥರ ಹೆಂಚಾಗ್ತಾ ಇದ್ದಾರೆ. ಸೊ ಬೆಳಗ್ಗೆ ಶುರು ಮಾಡಿದ್ರೆ ಸಂಜೆ ಮಾಡ್ತಾರೆ ಗೈಸ್, ತಲೆನೋವು ಬರುತ್ತೆ ಅದು. ಬೆಂಗಳೂರಲ್ಲಂತೂ ಏನಾದರೂ ಒಂದು ಮನೆಗೆ ಆಲ್ಟ್ರೇಷನ್ ಇದ್ದೇ ಇರುತ್ತೆ, ಏನು ಮಾಡೋದಕ್ಕೂ ಆಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾನೇ ಇರಬೇಕಾಗುತ್ತೆ ಲೈಫ್ ಲಾಂಗ್ ಇಲ್ಲಿ ಬೆಂಗಳೂರಲ್ಲಿ.
ಸಾಕಾಗಿದೆ ಸೌಂಡು. ಈ ಕಡೆ ಮನೆ ಕಟ್ಟೋರ್ದು, ಈ ಕಡೆ ಮನೆ ದಬ್ಬೋರ್ದು, ಈ ಕಡೆ ಮನೆಗೆ ಏನು ಆಲ್ಟ್ರೇಷನ್ ಅವ್ರದ್ದು, ಇದೇ ಸೌಂಡ್ ಆಗೋಗ್ಬಿಟ್ಟಿದೆ. ಸೊ ಎಸ್, ಇದಾಗಿತ್ತು ಚಂದು ಅವರ ಬರ್ಡೇಯ ಶಾಪಿಂಗ್ ವ್ಲಾಗ್ ಆಗಿತ್ತು. ಸೊ ಹೇಗಿತ್ತು ನನ್ನ ಬರ್ಡೇ ಗಿಫ್ಟ್ಸು? ಅವ್ರಿಗೆ ಕೊಡೋದು ಗಿಫ್ಟ್ಸ್ ಎಲ್ಲ it is necessary. So ಆದರೂ ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ವ್ಲಾಗ್ ಎಲ್ಲ ನಿಮ್ಗೆ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you for watching this vlog. Lots of love. ನನಗಂತೂ ಫುಲ್ ನಿದ್ದೆಯಲ್ಲಿದ್ದೀನಿ. ಅಟ್ಲೀಸ್ಟ್ ಒಂದು ಕಾಫಿ ಆದ್ರು ಮಾಡ್ಕೊಂಡು ಕುಡಿಬೇಕೀಗ ಅಷ್ಟೆ. ಬಾಯ್.